ನಮಸ್ತೆ, ಇಂದಿನ ವಿಡಿಯೋದಲ್ಲಿ ನಾವು ಸೂಪರ್ವೈಸರ್ ಲಾಗಿನ್ನಲ್ಲಿ ಅಂದರೆ ಮೇಲ್ವಿಚಾರ ಲಾಗಿನ್ನಲ್ಲಿ ಕೆಲವೊಂದು ಫಲಾನುಭವಿ ಪೋಷನ್ ಟ್ರ್ಯಾಕರ್ನಲ್ಲಿ ಡಬಲ್ ಎಂಟ್ರಿ ಆಗಿರ್ತವೆ. ಕೆಲವರು ಫೇಸ್ ಕ್ಯಾಪ್ಚರ್ ಮಾಡಿರೋ ಫೇಸ್ ಕ್ಯಾಪ್ಚರ್ಗೆ ಬರೋದಿಲ್ಲ ಮತ್ತು ಆಧಾರ್ ಕಾರ್ಡ್ ನಂಬರ್ ಬೇರೆ ಆಗಿರುತ್ತೆ. ತಂದೆದು ಹಾಕಿರ್ತಾರೆ, ಅವ್ರ ತಂದೆ ಫೇಸ್ ಕ್ಯಾಪ್ಚರ್ ಕೊಟ್ಟಿರೋದಿಲ್ಲ, ತಾಯಿದು ಹಾಕ್ಬೇಕಂತ ಈಗ ಮಾಡ್ತಾ ಇದ್ದಾರೆ. ಈಗ ಆ ಫಲಾನುಭವಿನ ಡಿಲೀಟ್ ಮಾಡಿ ರೀ ಎಂಟ್ರಿ ಮಾಡೋದು ಯಾವ ರೀತಿ, ಕೆಲವೊಂದು ಫಲಾನುಭವಿಗಳನ್ನ ಸೂಪರ್ವೈಸರ್ ಲಾಗಿನಲ್ಲಿ ಯಾವ ರೀತಿ ಡಿಲೀಟ್ ಮಾಡಬೇಕು, ಡಿಆಕ್ಟಿವ್ ಮಾಡಬೇಕೆಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗುವುದು. ಮೊದಲಿಗೆ ಅದು ಏನಂತ ಹೇಳ್ತಾರೆ ಅಂದರೆ, ಇದು ಕ್ರೋಮ್ ಬ್ರೌಸರ್ನಲ್ಲಿ ಸೂಪರ್ವೈಸರ್ ಲಾಗಿನ್ ಮಾಡೋದು, ಡೆಸ್ಕ್ಟಾಪ್ ಲಾಗಿನ್ ಅಂತ ಹೇಳ್ತಾರೆ ಅದಕ್ಕೆ. ಕ್ರೋಮ್ ಬ್ರೌಸರ್ ಲಾಗಿನ್ ಇದ್ರ ಮೇಲೆ ಯಾವ ರೀತಿ ಲಾಗಿನ್ ಮಾಡಬೇಕೆಂಬುದನ್ನು ತಿಳಿಸಲಾಗುವುದು. ಮೊದಲಿಗೆ ಕ್ರೋಮ್ ಬ್ರೌಸರಲ್ಲಿ ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ನಮಗೆ ಹೊಸ ಬ್ರೌಸರ್ ತೆಗೆದುಕೊಳ್ಳಿ. ಈ ರೀತಿ ತೆಗೆದುಕೊಂಡಾಗ ನಮಗೆ ಇಲ್ಲಿ ಈ ಜಾಗದಲ್ಲಿ ಪೋಷನ್ ಟ್ರ್ಯಾಕರ್ ಅಂತೇಳಿ ಟೈಪ್ ಮಾಡಬೇಕು. ನಾನು ಟೈಪ್ ಮಾಡ್ತೀನಿ ನೋಡಿ, ಪೋಷನ್ ಟ್ರ್ಯಾಕರ್ ಅಂತೇಳಿ ಟೈಪ್ ಮಾಡಿದಾಗ ಇಲ್ಲಿ ಈ ಜಾಗದಲ್ಲಿ ಬಂತು. ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡುವಾಗ ಇಲ್ಲಿ ಕೆಳಗಡೆ ಇದೆ ನೋಡಿ ಪೋಷನ್ ಟ್ರ್ಯಾಕರ್ ಅಂತೇಳಿ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಬಂದದ್ದು ಪ್ರೆಸ್ ಮಾಡೋಕೆ ಹೋಗಬೇಡಿ. ಇಲ್ಲಿ ಕೆಳಗಡೆ ಬಂದಿರ್ತದೆ ನೋಡಿ ಪೋಷನ್ ಟ್ರ್ಯಾಕರ್ ಅಂತೇಳಿ, ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ಇಲ್ಲಿ ಕ್ಲೋಸ್ ಅಂತ ಬರುತ್ತೆ, ಕ್ಲೋಸ್ ಮಾಡಬೇಕು. ನಂತರ ಇಲ್ಲಿ ಮೇಲ್ಗಡೆ ಒಂದು ಚಿಹ್ನೆ ಇದೆ ನೋಡಿ, ಇದು ನೀಲಿ ಕಲರ್, ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಇಲ್ಲಿ ಪ್ರೆಸ್ ಮಾಡಿಕೊಂಡು ಇಲ್ಲಿ ಡಿಪಾರ್ಟ್ಮೆಂಟ್ ಲಾಗಿನ್ ಅಂತಿದೆ ನೋಡಿ, ಈ ಡಿಪಾರ್ಟ್ಮೆಂಟ್ ಲಾಗಿನ್ ಮೇಲೆ ಪ್ರೆಸ್ ಮಾಡಬೇಕು. ನಂತರ ಅಡ್ಮಿನ್ ಅಂತೇಳಿ ಬರುತ್ತೆ, ಅಡ್ಮಿನ್ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ನಮಗೆ ಡಿಪಾರ್ಟ್ಮೆಂಟ್ ಯೂಸರ್ ಲಾಗಿನ್ ಅಂತೇಳಿ ಬರುತ್ತೆ. ಇಲ್ಲಿ ಮೇಲ್ವಿಚಾರಕ್ಕೆ ನೀಡಿರ್ತಕ್ಕಂಥ ಸರ್ಕಲ್ ಲಾಗಿನ್ ಅಂತೇಳಿ ಕೊಟ್ಟಿರ್ತೀವಲ್ಲ, ಅದ್ರ ಮೇಲೆ ಲಾಗಿನ್ ID ಮತ್ತು ಪಾಸ್ವರ್ಡ್ ದಾಖಲು ಮಾಡಬೇಕು. ಇಲ್ಲಿ ಯೂಸರ್ ನೇಮು ಪಾಸ್ವರ್ಡ್ ದಾಖಲು ಮಾಡಿ ನಂತರ ಸೈನ್ ಇನ್ ಮಾಡಬೇಕು. ಈಗ user ID password sign in ಮಾಡಬೇಕು. OTP ಹೋಗುತ್ತೆ. ಇವಾಗ ಸೂಪರ್ವೈಸರ್ಗೆ OTP ಐತಿ, ಇಲ್ಲಿ OTP ದಾಖಲು ಮಾಡಬೇಕು. ಈ OTP ಆಗ್ತಾಯಿದೆ ನೋಡಿ, OTP 3863. ನಂತರ ಇಷ್ಟು OTP ಹಾಕಿದ ಮೇಲೆ ಇಲ್ಲಿ ಕೆಳಗಡೆ ವೆರಿಫೈ OTP ಅಂತ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಇದು ಜಸ್ಟ್ ಇದು ಸೂಪರ್ವೈಸರ್ ಲಾಗಿನ್ ಆಯಿತು. ನಂತರ ಈಗ ಫಲಾನುಭವಿ ಯಾರು ಡಿಲೀಟ್ ಮಾಡಬೇಕೆಂಬುದು ಆಪ್ಷನ್ಸ್ ಅಂದರೆ ಮೇಲೆ ಮೂರು ಗೆರಿವೆ ನೋಡಿ, ಆ ಮೂರು ಗೆರೆ ಮೇಲೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ಇಲ್ಲಿ ಮಾಸ್ಟರ್ ಲಿಸ್ಟ್ ಅಂತೇಳಿ ಬರುತ್ತೆ ನೋಡಿ, ಈ ಮಾಸ್ಟರ್ ಲಿಸ್ಟ್ ಮೇಲೆ ಪ್ರೆಸ್ ಮಾಡಬೇಕು. ಇವಾಗ ನಾವು ಇಲ್ಲಿ ಏನಂದ್ರೆ ಬೆನಿಫಿಷಿಯರಿ ಅಂತೇಳಿ ಬರುತ್ತೆ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು.
ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ನಮಗಿಲ್ಲಿ ಸರ್ಕಲ್ ಬರುತ್ತೆ. ಯಾವ ಸರ್ಕಲ್ ಲಾಗಿನ್ ಮಾಡಿರುತ್ತೆ ಆ ಸರ್ಕಲ್ ಬರುತ್ತೆ. ಇಲ್ಲಿ ಕರ್ನಾಟಕ, ರಾಯಚೂರು, ದೇವದುರ್ಗ, ಇದು ದೇವದುರ್ಗ ಎ ಸರ್ಕಲ್ ಲಾಗಿನ್ ಮಾಡೀನಿ. ಇದರಲ್ಲಿ ಯಾವ ಕೇಂದ್ರ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಉದಾಹರಣೆ ಒಂದು ಕೇಂದ್ರ ಸೆಲೆಕ್ಟ್ ಮಾಡ್ಕೊಳ್ಳುತ್ತೇನೆ, ಅಥವಾ ದೇವದುರ್ಗ 2 ಅಂತೇಳಿ ಸೆಲೆಕ್ಟ್ ಮಾಡಿಕೊಂಡು ಇದರಲ್ಲಿ ಯಾವ ಬೆನಿಫಿಷರಿ ಅಂತೇಳಿ ಕೇಳುತ್ತೆ. ಅಂದರೆ ಯಾವ ಬೆನಿಫಿಷರಿ ಅಂದರೆ ಪ್ರೆಗ್ನೆಂಟ್ ವುಮೆನ್ ಡೆಲೀಟ್ ಮಾಡಬೇಕು, ಲ್ಯಾಕ್ಟಿಂಗ್ ಮದರ್ ಡೆಲೀಟ್ ಮಾಡಬೇಕು, 0ರಿಂದ 6 ಮಕ್ಕಳು ಡೆಲೀಟ್ ಮಾಡಬೇಕು, ಚಿಲ್ಡ್ರನ್ 6ರಿಂದ 3ರಿಂದ ಡೆಲೀಟ್ ಮಾಡಬೇಕು, ಅಥವಾ 3ರಿಂದ 6 ಮಕ್ಕಳು ಬೆನಿಫಿಷರಿ ಡೆಲೀಟ್ ಮಾಡಬೇಕು, ಅಥವಾ ಅಡಲ್ಸೆಂಟ್ ಗರ್ಲ್ಸ್ ಕಿಶೋರಿಯನ್ನು ಡೆಲೀಟ್ ಮಾಡೋಕೆ ಎಂಬುದನ್ನು ಗೊತ್ತಾಗುತ್ತೆ. ನಾನು ಉದಾಹರಣೆ ಇಲ್ಲಿ 3ರಿಂದ 6 ಮಗು ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳುತ್ತೇನೆ. ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ಸರ್ಚ್ ಅಂತಿದೆ ನೋಡಿ, ಈ ಸರ್ಚ್ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಸರ್ಚ್ ಮಾಡಿದ ಪ್ರೆಸ್ ಮಾಡಿದಾಗ ಇಲ್ಲಿ ಮಕ್ಕಳು ಬರ್ತವೆ ಲಿಸ್ಟ್ ಎಲ್ಲ. ಇಲ್ಲಿ ಮೇಲೆ ಸ್ವಲ್ಪ ಹೋಗ್ಬೇಕು ಈ ರೀತಿ. ಈ ರೀತಿ ಇಲ್ಲಿ ಮೊಹಮ್ಮದ್ ಅಜರ್, ಪ್ರವೀಣ್ ನಾಯಕ್ ಅಂತ ಈ ರೀತಿ ಬರುತ್ತೆ ನೋಡಿ. ಇಲ್ಲಿ ಹೀಗೆ ಈ ಎಡಗಡೆ ಈ ರೀತಿ ಸರ್ಸ್ಕೊಳ್ಬೇಕು. ಸರ್ಸ್ಕೊಂಡು ಇಲ್ಲಿ 3 ಚುಕ್ಕಿವೆ ನೋಡಿ, ಈ 3 ಚುಕ್ಕಿ ಮೇಲೆ ಪ್ರೆಸ್ ಮಾಡಬೇಕು. ಈ ಮಗುನ ಡೆಲೀಟ್ ಮಾಡ್ಬೇಕಂದ್ರೆ 3 ಚುಕ್ಕಿ ಮೇಲೆ ಪ್ರೆಸ್ ಮಾಡಿಕೊಂಡಾಗ ನಮಗೆ deactivate ಅಂತ ಬರುತ್ತೆ, ಅಂದರೆ ಡೆಲೀಟ್ ಮಾಡೋದು. ಇದು ಡಿಸೀಸ್ ಅಂತಂದ್ರೆ ಏನಂದರೆ ಮರಣ ಹೊಂದಿರೋದು ಮಾತ್ರ ಇದನ್ನ ಪ್ರೆಸ್ ಮಾಡಬೇಕು, ಕೆಳಗಿನ ಪ್ರೆಸ್ ಮಾಡೋಕೆ ಹೋಗಬಾರ್ದು. ಇಲ್ಲಿ ಮೇಲುಗಡೆ ಇದೆ ನೋಡಿ deactivate ಅಂತ, ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಳಬೇಕು. ಇದ್ರ ಮೇಲೆ ಪ್ರೆಸ್ ಮಾಡಿಕೊಂಡಾಗ ನಮಗೇನಂತದೆ, you are trying deactivate beneficiary, once deactivate it cannot be retrieve back, click the process. ಅಂದರೆ ಈ ಫಲಾನುಭವಿನ ಒಂದು ಸಲ ನೀವು ಡೆಲೀಟ್ ಮಾಡಿದಾಗ, deactivate ಮಾಡಿದಾಗ ಮರು ಮತ್ತೆ ತೆಗೆದುಕೊಳ್ಳೋಕೆ ಬರೋದಿಲ್ಲ, ಪರ್ಮನೆಂಟಾಗಿ ಡೆಲೀಟ್ ಆಗುತ್ತೆ ಅಂತ ಅರ್ಥ. ಈಗ ನಾವೇನು ಮಾಡಬೇಕು, ಎಸ್ ಅಂತೇಳಿ ಮಾಡ್ಕೊಳ್ಬೇಕು. ಎಸ್ ಎಲ್ ಅಂತೇಳಿ ಮಾಡಿಕೊಂಡಾಗ ನಮಗೆ ರೀಸನ್ ಕೇಳುತ್ತೆ, ಇವ್ರನ್ನ ಯಾಕೆ ಡೆಲೀಟ್ ಮಾಡ್ತಾ ಇದ್ದೀರಾ ಅಂತಂದು. ಆ ರೀಸನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇಲ್ಲಿದೆ ನೋಡಿ, ಆಧಾರ್ not verified ಆಗ್ತಾ ಇಲ್ಲ, ಆವಾಗ ನಾವು ಇವ್ರನ್ನ ಡೆಲೀಟ್ ಮಾಡ್ತಾ ಇದೀವಿ. ಆಟೋ ಮೈಗ್ರೇಷನ್ ಅಂದರೆ ಬೇರೆ ಕಡೆ ವಲಸೆ ಹೋಗಿದ್ದಾರೆ, ಅಂದರೆ ಈ ಮಗುಂದು next date of birth wrong ಇದೆ, LMP date wrong ಇದೆ, ಅದಕ್ಕೆ ನಾವು ಇವ್ರನ್ನ ಡೆಲೀಟ್ ಮಾಡ್ಕೊಳ್ಳುತ್ತೇವೆ. ಇದನ್ನು ಸೆಲೆಕ್ಟ್ ಮಾಡ್ಕೊಂಡು ಡೆಲೀಟ್ ಮಾಡಬೇಕು. ಡೂಪ್ಲಿಕೇಟ್ ಎಂಟ್ರಿ ಆಗಿದೆ, ಸೆಲೆಕ್ಟ್ ಮಾಡ್ಕೊಳ್ಬೇಕು. ಮಗುವಿಂದ ಆಧಾರ್ ಕಾರ್ಡ್ ಇಲ್ಲ, ಹಾಗಾಗಿ ಸೆಲೆಕ್ಟ್ ಮಾಡ್ಕೊಂಡು ಡೆಲೀಟ್ ಮಾಡಬೇಕು. ಮತ್ತು ಇಲ್ಲೇನಿದೆ, not coming to SNP, ಅಂದರೆ ಅವ್ರ ಫುಡ್ ಹೇಗೆ ಬರ್ತಾ ಇಲ್ಲ, ಅವಾಗ ನಾವೇನು ಮಾಡಬೇಕು, ಇವರು deactivate ಡೆಲೀಟ್ ಮಾಡಬೇಕು. ಅಥವಾ ಇನ್ನೊಂದು ಕೊನೆಯದಿಂದ ನೋಡಿ, not in favour of face authentication, ಅಂದರೆ ಇವರು ಮುಖ ದೃಢೀಕರಣಕ್ಕೆ ಬರ್ತಾ ಇಲ್ಲ ಅಂತೇಳಿ ಒಂದು ಯಾವುದನ್ನ ಒಂದು ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ಅವ್ರದ್ದು ಇರ್ತಕ್ಕಂಥದ್ದು ನಾನು ಇಲ್ಲಿ ಡೂಪ್ಲಿಕೇಟ್ ಎಂಟ್ರಿ ಅಂತೇಳಿ ಮೊದಲು ಸೆಲೆಕ್ಟ್ ಮಾಡ್ಕೊಳ್ಳುತ್ತೇನೆ. ಡೂಪ್ಲಿಕೇಟ್ ಎಂಟ್ರಿ ಈ ರೀತಿ ಸೆಲೆಕ್ಟ್ ಮಾಡಿಕೊಂಡು ಸಬ್ಮಿಟ್ ಕೊಟ್ಟ ಮೇಲೆ ಅದು deactivate ಆಗ್ತದೆ, ಅಂದರೆ ಡೆಲೀಟ್ ಆಗ್ತದೆ ಪರ್ಮನೆಂಟಾಗಿ, ಮತ್ತು ತೆಗೆದುಕೊಳ್ಳೋದಕ್ಕೆ ಬರೋದಿಲ್ಲ. ಈ ರೀತಿಯಾಗಿ ಮೇಲ್ವಿಚಾರ ಲಾಗಿನ್ನಲ್ಲಿ ಫಲಾನುಭವಿನ ಯಾವ ರೀತಿ ಡೆಲೀಟ್ ಮಾಡಬೇಕೆಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಮತ್ತೊಂದು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ತೆ.